ಬಹುಭಾಷಾ ನಟ rajinikanth ಅಂದ್ರೆ ಕನ್ನಡಿಗರಿಗೆ ಒಂದು ರೀತಿ ಪ್ರೀತಿ. rajinikanth ಅವರ ಅಭಿಮಾನಿಗಳು ಕರ್ನಾಟಕದಲ್ಲೂ ಕೂಡ ಸಾಕಷ್ಟು ಮಂದಿ ಇದ್ದಾರೆ. rajinikanth ಅವರ ಅಭಿನಯದ jailer 2 ಚಿತ್ರೀಕರಣ ಕಳೆದ ನಾಲ್ಕು ದಿನಗಳಿಂದ ಮೈಸೂರಿನ ಹೊರವಲಯದಲ್ಲಿ ನಡೀತಾ ಇದೆ. ಸಹಜವಾಗಿ ತಮ್ಮ ನೆಚ್ಚಿನ ನಟನನ್ನ ನೋಡೋಕೆ ಅಭಿಮಾನಿಗಳು ಮುಗಿಬಿದ್ದಿದ್ದಾರೆ.
Mysuru ಇಗೂ ಸೂಪರ್ ಸ್ಟಾರ್ rajinikanthಗೂ ಅವಿನಾಭಾವ ಸಂಬಂಧವಿದೆ. ಮೇಲುಕೋಟೆ, ತಲಕಾಡು, Mysuru ನಗರ ಸೇರಿದಂತೆ ಅನೇಕ ಸ್ಥಳಗಳಲ್ಲಿ ರಜನಿ ಚಿತ್ರಗಳ ಶೂಟಿಂಗ್ ನಡೆದಿದೆ. ಚಾಮುಂಡಿ ಬೆಟ್ಟ, ರಾಘವೇಂದ್ರ ಸ್ವಾಮಿ ದೇವಸ್ಥಾನ ತಲೈವಾಗೆ ಇಷ್ಟವಾದ ಸ್ಥಳಗಳಾಗಿವೆ. ಹೀಗಾಗಿ ಅವರ ಹಲವು ಚಿತ್ರಗಳು ಸಾಂಸ್ಕೃತಿಕ ನಗರಿಯಲ್ಲೇ ಚಿತ್ರೀಕರಣ ನಡೆದಿವೆ. ಪಡೆಯಪ್ಪ ಚಿತ್ರದಿಂದ ಹಿಡಿದು jailer 2 ಚಿತ್ರದ ಶೂಟಿಂಗ್ ಇಲ್ಲೇ ನಡೆಯುತ್ತಿರುವುದು ವಿಶೇಷವಾಗಿದೆ. ತಲೈವಾ ಕಾಣಲು ಮುಗಿಬಿದ್ದ ಜನಸಾಗರ, ಅಭಿಮಾನಿಗಳತ್ತ ಕೈ ಬೀಸಿದ ಸೂಪರ್ ಸ್ಟಾರ್. ಮೈಸೂರಿನ ಹೊರವಲಯದ ಬಿಳಿಕೆರೆ ಬಳಿ ಮೂರ್ನಾಲ್ಕು ದಿನಗಳಿಂದ jailer 2 ಸಿನಿಮಾ ಚಿತ್ರೀಕರಣ ನಡೆಯುತ್ತಿದೆ. ಸದ್ದಿಲ್ಲದೆ ಶುರುವಾದ ಶೂಟಿಂಗ್ ಬಗ್ಗೆ ಸುದ್ದಿ ಪ್ರಸಾರವಾಗಿದ್ದೇ ತಡ ಪಡೆಯಪ್ಪ ಇದ್ದ ಜಾಗಕ್ಕೆ ಅಭಿಮಾನಿಗಳು ಹರಿದು ಬರ್ತಿದ್ದಾರೆ. ತಲೈವಾನನ್ನು ಕಾಣಲು ಮುಗಿಬಿದ್ದಿದ್ದಾರೆ. ರಜನಿಯನ್ನು ಕಂಡು ಫ್ಯಾನ್ಸ್ ಘೋಷಣೆಗಳನ್ನ ಕೂಗ್ತಿದ್ರೆ ಅಭಿಮಾನಿಗಳತ್ತ ಸೂಪರ್ ಸ್ಟಾರ್ ಕೈ ಬೀಸಿದ್ದಾರೆ.
ಛತ್ರಪತಿ ಶಿವಾಜಿಗೂ ಭವಾನಿ, ಜೈ ಭವಾನಿ ಹೆಂಗೆ ತಾಯಿ ಚಾಮುಂಡೇಶ್ವರಿಗೂ rajinikanth ಒಂಥರ ಮಗನ್ ತರನೇ. ಅದಕ್ಕೆ ಬಹುತೇಕ ಚಿತ್ರಗಳು ಅವರು ತೊಂಬತ್ತರಷ್ಟು ಚಿತ್ರಗಳು ಇಲ್ಲಿ ಬಂದು ಶೂಟಿಂಗ್ ಮಾಡ್ಕೊಂಡು ಹೋಗಿರೋ ಫಿಲಮ್ ಎಲ್ಲ ಹಿಟ್ಟಾಗಿದೆ. ಯಾಕಂದ್ರೆ ತಾಯಿ ಚಾಮುಂಡೇಶ್ವರಿ ಮತ್ತೆ ರಾಘವೇಂದ್ರ ಸ್ವಾಮಿ ಅನುಗ್ರಹ ಚೆನ್ನಾಗಿದೆ. ಅದಕ್ಕೆ ಮೈಸೂರಲ್ಲಿ ಬಹುತೇಕ ಚಿತ್ರೀಕರಣಗಳಾಗ್ತಿದೆ. ಮೇಲ್ಕೋಟೆ ಆಗಿರ್ಬೋದು, ಶ್ರೀರಂಗಪಟ್ಟಣ ಆಗಿರ್ಬೋದು, ಈ ಕಡೆ ಕ್ಯಾರಸ್ ಆಗಿರ್ಬೋದು, ಈ ತರ ಹಲವಾರು, ಈ ಕಡೆ ತಲಕಾಡು, ಈ ಕಡೆ ಹಲವಾರು ಚಿತ್ರಗಳಲ್ಲಿ ಚಿತ್ರೀಕರಣ ಆಗಿದೆ.
ಇನ್ನು ವಾರದ ಹಿಂದೆ ರಜನಿ ಸಹೋದರ ಸಹ ಚಾಮುಂಡಿ ಬೆಟ್ಟಕ್ಕೆ ಭೇಟಿ ನೀಡಿ ತಾಯಿ ಆಶೀರ್ವಾದ ಪಡೆದಿದ್ದಾರೆ. ಮೈಸೂರಿನ ಹಲವು ಹೋಟೆಲ್ಗಳಲ್ಲಿ ಊಟ ಸವಿಯಲು ಇಷ್ಟಪಡುತ್ತಾರಂತೆ. ಅವರ ಆಗಿನ ದಿನಗಳ ಬಗ್ಗೆ ಅವರ ಅಭಿಮಾನಿ ರಮೇಶ್ ಮೆಲುಕು ಹಾಕಿದ್ದು ಹೀಗೆ.
ನಮ್ಮ ಅವರ ಅವಿನಾಭಾವ ಸಂಬಂಧ ಹೆಂಗೆ ಅಂದ್ರೆ ಕಳೆದ ಒಂದು ಮೂವತ್ತೈದು ವರ್ಷದಿಂದ ಇದೆ. ಈಗ Mysuru ಇಲ್ಲದೆ ಅವರು ಉಸಿರಿಲ್ಲ. ಫಿಲಮ್ ಉಸಿರು ಇರ್ಬೇಕಾದ್ರೆ Mysuru ಇರಲೇಬೇಕು ಸರ್.
Mysuru ಇಗೆ ಬಂದ್ರೆ ಏನ್ ಊಟ ಮಾಡ್ತಾರೆ ಜಾಸ್ತಿ ಅಂತ?
ಸರ್ ಅವರು ಸ್ವಲ್ಪ ಹನುಮಂತು ಪಲಾವ್ ಇಷ್ಟಪಡ್ತಾರೆ, ಆಮೇಲೆ ತೆಗ್ಗು ಮೆಸ್ಸು, ಒಂದು ಮರಾಠ ಮೆಸ್ಸು, ಈ ತರ ನಾನ್ ವೆಜ್ ಎಲ್ಲ ಯೂಸ್ ಮಾಡ್ತಾರೆ ಸರ್.
ಬಾಷಾನನ್ನ ನೋಡಲು ಹರಸಾಹಸ ಪಡುವ ಅಭಿಮಾನಿಗಳು ಇಷ್ಟು ಹತ್ತಿರದಿಂದ ನೆಚ್ಚಿನ ನಟನನ್ನ ನೋಡಿದ್ದಕ್ಕೆ ಫುಲ್ ಖುಷ್ ಆಗಿದ್ದಾರೆ. ವಿನೋದ್ ಪಡುವಾರಳ್ಳಿ, Republic Kannada, Mysuru.
ಬಹುಭಾಷಾ ನಟ rajinikanth ಅಂದ್ರೆ ಕನ್ನಡಿಗರಿಗೆ ಒಂದು ರೀತಿ ಪ್ರೀತಿ. rajinikanth ಅವರ ಅಭಿಮಾನಿಗಳು ಕರ್ನಾಟಕದಲ್ಲೂ ಕೂಡ ಸಾಕಷ್ಟು ಮಂದಿ ಇದ್ದಾರೆ. rajinikanth ಅವರ ಅಭಿನಯದ jailer 2 ಚಿತ್ರೀಕರಣ ಕಳೆದ ನಾಲ್ಕು ದಿನಗಳಿಂದ ಮೈಸೂರಿನ ಹೊರವಲಯದಲ್ಲಿ ನಡೀತಾ ಇದೆ. ಸಹಜವಾಗಿ ತಮ್ಮ ನೆಚ್ಚಿನ ನಟನನ್ನ ನೋಡೋಕೆ ಅಭಿಮಾನಿಗಳು ಮುಗಿಬಿದ್ದಿದ್ದಾರೆ.
ಮೈಸೂರಿಗೂ ಸೂಪರ್ ಸ್ಟಾರ್ ರಜನಿಕಾಂತ್ಗೂ ಅವಿನಾಭಾವ ಸಂಬಂಧವಿದೆ. ಮೇಲುಕೋಟೆ, ತಲಕಾಡು, Mysuru ನಗರ ಸೇರಿದಂತೆ ಅನೇಕ ಸ್ಥಳಗಳಲ್ಲಿ ರಜನಿ ಚಿತ್ರಗಳ ಶೂಟಿಂಗ್ ನಡೆದಿದೆ. ಚಾಮುಂಡಿ ಬೆಟ್ಟ, ರಾಘವೇಂದ್ರ ಸ್ವಾಮಿ ದೇವಸ್ಥಾನ ತಲೈವಾಗೆ ಇಷ್ಟವಾದ ಸ್ಥಳಗಳಾಗಿವೆ. ಹೀಗಾಗಿ ಅವರ ಹಲವು ಚಿತ್ರಗಳು ಸಾಂಸ್ಕೃತಿಕ ನಗರಿಯಲ್ಲೇ ಚಿತ್ರೀಕರಣ ನಡೆದಿವೆ. ಪಡೆಯಪ್ಪ ಚಿತ್ರದಿಂದ ಹಿಡಿದು jailer 2 ಚಿತ್ರದ ಶೂಟಿಂಗ್ ಇಲ್ಲೇ ನಡೆಯುತ್ತಿರುವುದು ವಿಶೇಷವಾಗಿದೆ. ತಲೈವಾ ಕಾಣಲು ಮುಗಿಬಿದ್ದ ಜನಸಾಗರ, ಅಭಿಮಾನಿಗಳತ್ತ ಕೈ ಬೀಸಿದ ಸೂಪರ್ ಸ್ಟಾರ್. ಮೈಸೂರಿನ ಹೊರವಲಯದ ಬಿಳಿಕೆರೆ ಬಳಿ ಮೂರ್ನಾಲ್ಕು ದಿನಗಳಿಂದ jailer 2 ಸಿನಿಮಾ ಚಿತ್ರೀಕರಣ ನಡೆಯುತ್ತಿದೆ. ಸದ್ದಿಲ್ಲದೆ ಶುರುವಾದ ಶೂಟಿಂಗ್ ಬಗ್ಗೆ ಸುದ್ದಿ ಪ್ರಸಾರವಾಗಿದ್ದೇ ತಡ, ಪಡೆಯಪ್ಪ ಇದ್ದ ಜಾಗಕ್ಕೆ ಅಭಿಮಾನಿಗಳು ಹರಿದು ಬರ್ತಿದ್ದಾರೆ. ತಲೈವಾನನ್ನು ಕಾಣಲು ಮುಗಿಬಿದ್ದಿದ್ದಾರೆ. ರಜನಿಯನ್ನು ಕಂಡು ಫ್ಯಾನ್ಸ್ ಘೋಷಣೆಗಳನ್ನ ಕೂಗ್ತಿದ್ರೆ ಅಭಿಮಾನಿಗಳತ್ತ ಸೂಪರ್ ಸ್ಟಾರ್ ಕೈ ಬೀಸಿದ್ದಾರೆ.
ಛತ್ರಪತಿ ಶಿವಾಜಿಗೂ ಭವಾನಿ ಜೈ ಭವಾನಿ ಹೆಂಗೆ ತಾಯಿ ಚಾಮುಂಡೇಶ್ವರಿಗೂ rajinikanth ಒಂಥರ ಮಗನ್ ತರನೇ. ಅದಕ್ಕೆ ಬಹುತೇಕ ಚಿತ್ರಗಳು ಅವರು ತೊಂಬತ್ತರಷ್ಟು ಚಿತ್ರಗಳು ಇಲ್ಲಿ ಬಂದು ಶೂಟಿಂಗ್ ಮಾಡ್ಕೊಂಡು ಹೋಗಿರೋ ಫಿಲಮ್ ಎಲ್ಲ ಇಟ್ಟಾಗಿದೆ. ಯಾಕಂದ್ರೆ ತಾಯಿ ಚಾಮುಂಡೇಶ್ವರಿ ಮತ್ತೆ ರಾಘವೇಂದ್ರ ಸ್ವಾಮಿ ಅನುಗ್ರಹ ಚೆನ್ನಾಗಿದೆ. ಅದಕ್ಕೆ ಮೈಸೂರಲ್ಲಿ ಬಹುತೇಕ ಚಿತ್ರೀಕರಣಗಳಾಗ್ತಿದೆ. ಮೇಲ್ಕೋಟೆ ಆಗಿರ್ಬೋದು, ಶ್ರೀರಂಗಪಟ್ಟಣ ಆಗಿರ್ಬೋದು, ಈ ಕಡೆ ಕ್ಯಾರಸ್ ಆಗಿರ್ಬೋದು, ಈ ತರ ಹಲವಾರು, ಈ ಕಡೆ ತಲಕಾಡು, ಈ ಕಡೆ ಹಲವಾರು ಚಿತ್ರಗಳಲ್ಲಿ ಚಿತ್ರೀಕರಣ ಆಗಿದೆ.
ಇನ್ನು ವಾರದ ಹಿಂದೆ ರಜನಿ ಸಹೋದರ ಸಹ ಚಾಮುಂಡಿ ಬೆಟ್ಟಕ್ಕೆ ಭೇಟಿ ನೀಡಿ ತಾಯಿ ಆಶೀರ್ವಾದ ಪಡೆದಿದ್ದಾರೆ. ಮೈಸೂರಿನ ಹಲವು ಹೋಟೆಲ್ಗಳಲ್ಲಿ ಊಟ ಸವಿಯಲು ಇಷ್ಟಪಡುತ್ತಾರಂತೆ. ಅವರ ಆಗಿನ ದಿನಗಳ ಬಗ್ಗೆ ಅವರ ಅಭಿಮಾನಿ ರಮೇಶ್ ಮೆಲುಕು ಹಾಕಿದ್ದು ಹೀಗೆ.
ನಮ್ಮ ಅವರ ಅವಿನಾಭಾವ ಸಂಬಂಧ ಹೆಂಗೆ ಅಂದ್ರೆ ಕಳೆದ ಒಂದು ಮೂವತ್ತೈದು ವರ್ಷದಿಂದ ಇದೆ. ಈಗ Mysuru ಇಲ್ಲದೆ ಅವರು ಉಸಿರಿಲ್ಲ. ಫಿಲಮ್ ಉಸಿರು ಇರ್ಬೇಕಾದ್ರೆ Mysuru ಇರಲೇಬೇಕು ಸರ್.
Mysuru ಇಗೆ ಬಂದ್ರೆ ಏನ್ ಊಟ ಮಾಡ್ತಾರೆ ಜಾಸ್ತಿ ಅಂತ?
ಸರ್ ಅವರು ಸ್ವಲ್ಪ ಹನುಮಂತು ಪಲಾವ್ ಇಷ್ಟಪಡ್ತಾರೆ. ಆಮೇಲೆ ತೆಗ್ಗು ಮೆಸ್ಸು, ಒಂದು ಮರಾಠ ಮೆಸ್ಸು, ಈ ತರ ನಾನ್ ವೆಜ್ ಎಲ್ಲ ಯೂಸ್ ಮಾಡ್ತಾರೆ ಸರ್.
ಬಾಷಾನನ್ನ ನೋಡಲು ಹರಸಾಹಸ ಪಡುವ ಅಭಿಮಾನಿಗಳು ಇಷ್ಟು ಹತ್ತಿರದಿಂದ ನೆಚ್ಚಿನ ನಟನನ್ನ ನೋಡಿದ್ದಕ್ಕೆ ಫುಲ್ ಖುಷಿಯಾಗಿದ್ದಾರೆ. ವಿನೋದ್ ಪಡುವಾರಳ್ಳಿ, Republic Kannada, Mysuru.
ಬಹುಭಾಷಾ ನಟ rajinikanth ಅಂದ್ರೆ ಕನ್ನಡಿಗರಿಗೆ ಒಂದು ರೀತಿ ಪ್ರೀತಿ. rajinikanth ಅವರ ಅಭಿಮಾನಿಗಳು ಕರ್ನಾಟಕದಲ್ಲೂ ಕೂಡ ಸಾಕಷ್ಟು ಮಂದಿ ಇದ್ದಾರೆ. rajinikanth ಅವರ ಅಭಿನಯದ jailer 2 ಚಿತ್ರೀಕರಣ ಕಳೆದ ನಾಲ್ಕು ದಿನಗಳಿಂದ ಮೈಸೂರಿನ ಹೊರವಲಯದಲ್ಲಿ ನಡೀತಾ ಇದೆ. ಸಹಜವಾಗಿ ತಮ್ಮ ನೆಚ್ಚಿನ ನಟನನ್ನ ನೋಡೋಕೆ ಅಭಿಮಾನಿಗಳು ಮುಗಿಬಿದ್ದಿದ್ದಾರೆ.
ಮೈಸೂರಿಗೂ ಸೂಪರ್ ಸ್ಟಾರ್ ರಜನಿಕಾಂತ್ಗೂ ಅವಿನಾಭಾವ ಸಂಬಂಧವಿದೆ. ಮೇಲುಕೋಟೆ, ತಲಕಾಡು, Mysuru ನಗರ ಸೇರಿದಂತೆ ಅನೇಕ ಸ್ಥಳಗಳಲ್ಲಿ ರಜನಿ ಚಿತ್ರಗಳ ಶೂಟಿಂಗ್ ನಡೆದಿದೆ. ಚಾಮುಂಡಿ ಬೆಟ್ಟ, ರಾಘವೇಂದ್ರ ಸ್ವಾಮಿ ದೇವಸ್ಥಾನ ತಲೈವಾಗೆ ಇಷ್ಟವಾದ ಸ್ಥಳಗಳಾಗಿವೆ. ಹೀಗಾಗಿ ಅವರ ಹಲವು ಚಿತ್ರಗಳು ಸಾಂಸ್ಕೃತಿಕ ನಗರಿಯಲ್ಲೇ ಚಿತ್ರೀಕರಣ ನಡೆದಿವೆ. ಪಡೆಯಪ್ಪ ಚಿತ್ರದಿಂದ ಹಿಡಿದು jailer 2 ಚಿತ್ರದ ಶೂಟಿಂಗ್ ಇಲ್ಲೇ ನಡೆಯುತ್ತಿರುವುದು ವಿಶೇಷವಾಗಿದೆ.
ತಲೈವಾ ಕಾಣಲು ಮುಗಿಬಿದ್ದ ಜನಸಾಗರ, ಅಭಿಮಾನಿಗಳತ್ತ ಕೈ ಬೀಸಿದ ಸೂಪರ್ ಸ್ಟಾರ್. ಮೈಸೂರಿನ ಹೊರವಲಯದ ಬಿಳಿಕೆರೆ ಬಳಿ ಮೂರ್ನಾಲ್ಕು ದಿನಗಳಿಂದ jailer 2 ಸಿನಿಮಾ ಚಿತ್ರೀಕರಣ ನಡೆಯುತ್ತಿದೆ. ಸದ್ದಿಲ್ಲದೆ ಶುರುವಾದ ಶೂಟಿಂಗ್ ಬಗ್ಗೆ ಸುದ್ದಿ ಪ್ರಸಾರವಾಗಿದ್ದೇ ತಡ, ಪಡೆಯಪ್ಪ ಇದ್ದ ಜಾಗಕ್ಕೆ ಅಭಿಮಾನಿಗಳು ಹರಿದು ಬರ್ತಿದ್ದಾರೆ. ತಲೈವಾನನ್ನು ಕಾಣಲು ಮುಗಿಬಿದ್ದಿದ್ದಾರೆ. ರಜನಿಯನ್ನು ಕಂಡು ಫ್ಯಾನ್ಸ್ ಘೋಷಣೆಗಳನ್ನ ಕೂಗ್ತಿದ್ರೆ ಅಭಿಮಾನಿಗಳತ್ತ ಸೂಪರ್ ಸ್ಟಾರ್ ಕೈ ಬೀಸಿದ್ದಾರೆ.
ಛತ್ರಪತಿ ಶಿವಾಜಿಗೂ ಭವಾನಿ ಜೈ ಭವಾನಿ ಹೆಂಗೆ ತಾಯಿ ಚಾಮುಂಡೇಶ್ವರಿಗೂ rajinikanth ಒಂಥರ ಮಗನ್ ತರನೇ. ಅದಕ್ಕೆ ಬಹುತೇಕ ಚಿತ್ರಗಳು ಅವರು ತೊಂಬತ್ತರಷ್ಟು ಚಿತ್ರಗಳು ಇಲ್ಲಿ ಬಂದು ಶೂಟಿಂಗ್ ಮಾಡ್ಕೊಂಡು ಹೋಗಿರೋ ಫಿಲಮ್ ಎಲ್ಲ ಇಟ್ಟಾಗಿದೆ. ಯಾಕಂದ್ರೆ ತಾಯಿ ಚಾಮುಂಡೇಶ್ವರಿ ಮತ್ತೆ ರಾಘವೇಂದ್ರ ಸ್ವಾಮಿ ಅನುಗ್ರಹ ಚೆನ್ನಾಗಿದೆ. ಅದಕ್ಕೆ ಮೈಸೂರಲ್ಲಿ ಬಹುತೇಕ ಚಿತ್ರೀಕರಣಗಳಾಗ್ತಿದೆ. ಮೇಲ್ಕೋಟೆ ಆಗಿರ್ಬೋದು, ಶ್ರೀರಂಗಪಟ್ಟಣ ಆಗಿರ್ಬೋದು, ಈ ಕಡೆ ಕ್ಯಾರಸ್ ಆಗಿರ್ಬೋದು, ಈ ತರ ಹಲವಾರು, ಈ ಕಡೆ ತಲಕಾಡು, ಈ ಕಡೆ ಹಲವಾರು ಚಿತ್ರಗಳಲ್ಲಿ ಚಿತ್ರೀಕರಣ ಆಗಿದೆ.
ಇನ್ನು ವಾರದ ಹಿಂದೆ ರಜನಿ ಸಹೋದರ ಸಹ ಚಾಮುಂಡಿ ಬೆಟ್ಟಕ್ಕೆ ಭೇಟಿ ನೀಡಿ ತಾಯಿ ಆಶೀರ್ವಾದ ಪಡೆದಿದ್ದಾರೆ. ಮೈಸೂರಿನ ಹಲವು ಹೋಟೆಲ್ಗಳಲ್ಲಿ ಊಟ ಸವಿಯಲು ಇಷ್ಟಪಡುತ್ತಾರಂತೆ. ಅವರ ಆಗಿನ ದಿನಗಳ ಬಗ್ಗೆ ಅವರ ಅಭಿಮಾನಿ ರಮೇಶ್ ಮೆಲುಕು ಹಾಕಿದ್ದು ಹೀಗೆ.
ನಮ್ಮ ಅವರ ಅವಿನಾಭಾವ ಸಂಬಂಧ ಹೆಂಗೆ ಅಂದ್ರೆ ಕಳೆದ ಒಂದು ಮೂವತ್ತೈದು ವರ್ಷದಿಂದ ಇದೆ. ಈಗ Mysuru ಇಲ್ಲದೆ ಅವರು ಉಸಿರಿಲ್ಲ. ಫಿಲಮ್ ಉಸಿರು ಇರ್ಬೇಕಾದ್ರೆ Mysuru ಇರಲೇಬೇಕು ಸರ್.
Mysuru ಇಗೆ ಬಂದ್ರೆ ಏನ್ ಊಟ ಮಾಡ್ತಾರೆ ಜಾಸ್ತಿ ಅಂತ?
ಸರ್ ಅವರು ಸ್ವಲ್ಪ ಹನುಮಂತು ಪಲಾವ್ ಇಷ್ಟಪಡ್ತಾರೆ, ಆಮೇಲೆ ತೆಗ್ಗು ಮೆಸ್ಸು, ಒಂದು ಮರಾಠ ಮೆಸ್ಸು, ಈ ತರ ನಾನ್ ವೆಜ್ ಎಲ್ಲ ಯೂಸ್ ಮಾಡ್ತಾರೆ ಸರ್.
ಭಾಷಾನನ್ನ ನೋಡಲು ಹರಸಾಹಸ ಪಡುವ ಅಭಿಮಾನಿಗಳು ಇಷ್ಟು ಹತ್ತಿರದಿಂದ ನೆಚ್ಚಿನ ನಟನನ್ನ ನೋಡಿದ್ದಕ್ಕೆ ಫುಲ್ ಖುಷ್ ಆಗಿದ್ದಾರೆ.